ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಕಡೆ ನೀವು ನೋಡ್ತಾ ಇರ್ಬೋದು, ಫ್ರೀ ಬಸ್ ಬಂದ್ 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 ಅಂತ ಇದ್ದಾರೆ. ಸೊ ಯಾಕೆ ಬಂದ್ ಮಾಡ್ತಾ ಇದ್ದಾರೆ? ಸೊ ಏನು ನಡೀತಾ ಇದೆ ಈ ಒಂದು ಸರ್ಕಾರದಲ್ಲಿ? ಸೊ ಸರ್ಕಾರದಲ್ಲಿ ಈಗ ಫ್ರೀ ಬಸ್ ಯೋಜನೆ ಕೊಟ್ಟಾಗಿನಿಂದ ಅವರ ಒಂದು ಬಸ್ಗೆ ಡೀಸೆಲ್ ಪೆಟ್ರೋಲ್ ಹಾಕ್ಸೋಕ್ಕೂ ಕೂಡ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಿಜ? ಹಾಗಾದರೆ ಫ್ರೀ ಬಸ್ ಯೋಜನೆಯನ್ನು ಬಂದ್ ಮಾಡ್ತಾರಾ ಸಂಕ್ರಾಂತಿ ಹಬ್ಬ ಆದಮೇಲೆ? ಸೊ ಏನು ನಡೀತಾ ಇದೆ ಈ ಒಂದು ಸರ್ಕಾರದಲ್ಲಿ ಚರ್ಚೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಹಾಗೆಯೇ ಸರ್ಕಾರ ಸಾಲದ ಮೊರೆ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ಈಗ ಫ್ರೀ ಬಸ್ ಯೋಜನೆಯಿಂದ ಎಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಸೊ ಅದೇ ರೀತಿ ಈಗ ಕೋರ್ಟ್ ಹತ್ರ ಕೂಡ ಹೋಗಿದ್ದಾರೆ. ಸೊ ಇನ್ನೂ ಏನೇನು ನಡೀತಾ ಇದೆ ಈ ಒಂದು ಫ್ರೀ ಬಸ್ ಯೋಜನೆಯಲ್ಲಿ ಅಂತ, ಬಂದ್ ಮಾಡೇ ಬಿಡ್ತಾರ, ಸಿಎಂ ಈಗ ಘೋಷಣೆಯನ್ನ ಮಾಡಿದಾರ. ಸೊ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಹಾಗೆ ನಿಮಗೂ ಕೂಡ ಫ್ರೀ ಬಸ್ ಯೋಜನೆ ಬಂದ್ ಮಾಡಬೇಕಾ ಬೇಡವಾ ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಒಂದು ಕಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಜನರ ನಿರ್ಧಾರದಿಂದ ಆದರೂ ಅವರು ಬದಲಾಗಲಿ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಸೊ ನಿಮಗೂ ಕೂಡ ಫ್ರೀ ಬಸ್ ಯೋಜನೆ ಬಂದ್ ಮಾಡಬೇಕಾ ಬೇಡ ಅಂತ ತಪ್ಪದೇ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಪೂರ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಸೊ ಮೊದಲಿಗೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು ಈಗ ಸರ್ಕಾರದಲ್ಲಿ ಏನೆಲ್ಲ ಓಡ್ತಾ ಇದೆ ತಲೆಯಲ್ಲಿ ಅಂತ ಹೇಳ್ಬೋದಾದರೆ, ಮೊದಲಿಗೆ ಈಗಾಗಲೇ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ. ಸೊ ನೀವು ನೋಡ್ತಿರಬಹುದು, ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಟಿಕೆಟ್ ದರ 15% ಹೆಚ್ಚಳವನ್ನು ಮಾಡಿದ್ದಾರೆ. ಸೊ ಈಗ ಬಸ್ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ. ಸೊ ಅದರಿಂದ ಜನರು ಅಂದರೆ ಪುರುಷರಿಗೆ ತುಂಬಾ ಹೊಡೆತ ಬಿದ್ದಿದೆ. ಸೊ ಇದರ ಜೊತೆಗೆ ಏನಾಗಿದೆ ಅಂದರೆ, ಈಗ ಸರ್ಕಾರ 2000 ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದೆ. ಅಂದರೆ ಎಲ್ಲ ಸಾರಿಗೆ ನಿಗಮಗಳ ಹತ್ರ ಕೂಡ ಸಾಲವನ್ನು ಮಾಡ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಇನ್ನೊಂದು ಏನು ಹರಿದಾಡ್ತಾ ಇದೆ ಅಂದರೆ, ಫ್ರೀ ಬಸ್ ಯೋಜನೆನೇ ಬಂದ್ ಮಾಡಿಬಿಡ್ತಾರೆ, ಮಹಿಳೆಯರಿಗೆ ದೊಡ್ಡ ಶಾಕ್ ಎದುರಾಗಿದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಬಂದ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಮೊದಲನೇದಾಗಿ ಇಲ್ಲಿ ಏನು ನಡೀತಾ ಇದೆ ಅಂತ ಹೇಳೋದಾದರೆ, ಸರ್ಕಾರದಲ್ಲಿ ಮೊನ್ನೆ ದಿನ ಒಂದಿಷ್ಟು ಬೇಡಿಕೆಗಳಿಟ್ಟಿದ್ರು ಸಾರಿಗೆ ನೌಕರರು. ಸೊ ನಮಗೆ PF ಹಣ ಬಂದಿಲ್ಲ, ಈಗ ನೀವು shaktiyojane ಬಿಡುಗಡೆ ಮಾಡಿ ಕೂತ್ಕೊಂಡ್ಬಿಟ್ಟಿದ್ದೀರಾ, ಆದರೆ ಯಾವುದೇ ಕಾರಣಕ್ಕೂ ಹಣವನ್ನು ಬಿಡುಗಡೆ ಮಾಡಿಲ್ಲ ಅಂತ. ಸೊ ಅದರಲ್ಲಿ ಅವ್ರಿಗೇನು 1000 ಕೋಟಿ ರೂಪಾಯಿ ಇವರು ಬಿಡುಗಡೆಯನ್ನು ಮಾಡಬೇಕಾಗಿದೆ shaktiyojane ಸಲುವಾಗಿ. ಸೊ ಅದು ಕೂಡ ಬಿಡುಗಡೆ ಮಾಡಿಲ್ಲ. ಸೊ ಇನ್ನೊಂದು ಕಡೆ ಏನು ಮಾಡ್ತಾ ಇದ್ದೀರಿ ನೀವು, ನಮ್ಮ PF ಹಣ ಕೊಟ್ಟಿಲ್ಲ, ಆನಂತರ ನಮಗೆ ಸರಿಯಾಗಿ ಸಂಬಳ ಬರ್ತಾ ಇಲ್ಲ ಅಂತ ಹೇಳಿ ಅವರು ಬಂದ್ಗೆ ಕರೆ ಕೊಟ್ಟಿದ್ರು. ಆದರೆ ಯಾವುದೇ ಕಾರಣಕ್ಕೂ ಬಂದ್ ಮಾಡ್ಸೋಕ್ಕೆ ಕೊಡಲಿಲ್ಲ, ಅವರು ಬಂದ್ ಮಾಡಲಿಲ್ಲ. ಆ ಬಂದನ್ನು ಸಂಕ್ರಾಂತಿ ಆದಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಮುಂದುವರಿಸಿದ್ದಾರೆ. ಸೊ ಅವ್ರಿಗೂ ಕೂಡ ಇನ್ನು ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಸೊ ಇದೆಲ್ಲ ನಡಿಬೇಕಾದ್ರೆ ಈಗ ಮತ್ತೊಂದು ಬೆಲೆ ಏರಿಕೆ ಅಂದರೆ ಬೆಲೆ ಏರಿಕೆ ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ಇದು ಆಶ್ಚರ್ಯದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಎಲ್ಲರೂ ಬಂದ್ ಮಾಡಿ ಬಂದ್ ಮಾಡಿ ಅಂತ ಇದ್ದಾರೆ. ಸೊ ಇದ್ರ ಮಧ್ಯೆ ಬೆಲೆ ಏರಿಕೆ ಮಾಡಿದ್ದಾರೆ. ಸೊ ಸರ್ಕಾರಕ್ಕೆ ಒಂದು ರೀತಿ ಪುರುಷರು ಚೀಮಾರಿ ಹಾಕ್ತಾ ಇದ್ದಾರೆ ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಎಲ್ಲರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಯಾಕಂದರೆ ಮಹಿಳೆಯರಿಗೆ free ಕೊಡ್ತೀವಿ ಅನ್ನೋ ನೆಪದಲ್ಲಿ ಏನೆಲ್ಲ ದರವನ್ನು ಏರಿಕೆ ಮಾಡ್ತಿದ್ದಾರೆ. ಒಂದು ತರಕಾರಿ ರೇಟು, ದಿನಸಿ ರೇಟು, ಹೀಗೆ ಹಾಲು, ಹಣ್ಣು ಎಲ್ಲದರ ರೇಟು ಏರಿಕೆ ಮಾಡಿದ್ದಾರೆ. ಪೆಟ್ರೋಲ್, ಡೀಸೆಲ್ ಆಗಿರಬಹುದು, ದಿನಬಳಕೆ ವಸ್ತುಗಳಾಗಿರ್ಬೋದು, ಎಲ್ಲದರ ಬಗ್ಗೆನೂ ಅಂದರೆ ಎಲ್ಲದರ ರೀತಿಯಿಂದನೂ ಅವರು ಬೆಲೆ ಏರಿಕೆ ಮಾಡಿ free ಕೊಡುವಂಥದ್ದೇನು ಅಂತ ಎಲ್ಲರ ಪ್ರಶ್ನೆಯಾಗಿದೆ. ಸೊ ಇಷ್ಟೆಲ್ಲ ನೀವು free ಆಗಿ ಕೊಟ್ಟು ಯಾಕೆ ಶಕ್ತಿ ಯೋಜನೆಯನ್ನು ಮುಂದುವರಿಸ್ತೀರಿ ಅಂತ ಜನರ ಪ್ರಶ್ನೆಯಾಗಿದೆ. ಸೊ ಇನ್ನು ಈಗ ಇದ್ರ ಬಗ್ಗೆ ಮೊದಲಿಗೆ ಶಕ್ತಿ ಯೋಜನೆ ಶುರುವಾದಾಗಿನಿಂದ ಒಂದಲ್ಲ ಒಂದು ರೀತಿಯಾಗಿ ತೊಂದರೆಗಳು ಉಂಟಾದವು. ಮೊದಲನೇದಾಗಿ ಹಿರಿಯ ನಾಗರಿಕರಿಗಾಗಿರಬಹುದು ಅಥವಾ ವಿದ್ಯಾರ್ಥಿಗಳಿಗಾಗಿರಬಹುದು, ಎಲ್ಲರಿಗೂ ಕೂಡ ಒಂದು ಕೆಲಸಕ್ಕೆ ಹೋಗೋಕ್ಕಾಗಿರ್ಬೋದು, ಕಾಲೇಜ್ಗೆ, ಸ್ಕೂಲ್ಗೆ ಹೋಗೋಕ್ಕೆ ತುಂಬಾ ತೊಂದರೆ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಎಷ್ಟೋ ಜನರು ಸಾವನ್ನಪ್ಪಿದ್ರು, ಎಷ್ಟೋ ಜನರು ತುಂಬ ಗಾಯಗೊಂಡ್ರು, ಬಸ್ ರಶ್ ಆಗಿ ಬಿದ್ದೋದ್ರು, ಕಾಲು ಕಳ್ಕೊಂಡ್ರು, ಕೈ ಕಳ್ಕೊಂಡ್ರು, ಈಗ ಎಷ್ಟು ಎಡವಟ್ಟುಗಳಾಯಿತು. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯಾಗಿ ನಿರ್ಧಾರವನ್ನು ಬದಲಾಯಿಸಲೇ ಇಲ್ಲ. ಅದ್ರ ಮಧ್ಯೆ ಏನು ಮಾಡಿದ್ರು ಅಂದರೆ ಹೈಕೋರ್ಟ್ಗೆ ಕಾನೂನು ವಿದ್ಯಾರ್ಥಿಗಳು ಏನು ಮಾಡಿದ್ರು ಅಂದರೆ ಮನವಿಯನ್ನು ಸಲ್ಲಿಸಿದ್ರು. ಸೊ ಆ ಮನವಿಯನ್ನು ಹೈಕೋರ್ಟ್ ಏನು ಮಾಡ್ತು ಅಂತ ಅಂದರೆ ಪ್ರಶ್ನೆಯನ್ನು ಹಾಕ್ತು ಹೈಕೋರ್ಟ್. ಏನಂತ ಹೇಳಿದ್ರೆ, ನಮ್ಮ ಒಂದು ಸರ್ಕಾರ ಫ್ರೀಯಾಗಿ ಬಸ್ ಕೊಡೋ ಮುಂಚೆ ಈ ರೀತಿ ವರ್ತನೆ ಇರಲಿಲ್ವಾ, ಅಂದರೆ ಈ ರೀತಿ ಕಷ್ಟ ನಿಮ್ಗೆ ಇರಲಿಲ್ವಾ ಅಂತ ಪ್ರಶ್ನೆಯನ್ನ ಮಾಡ್ತು. ಸೊ ಆ ಪ್ರಶ್ನೆಯನ್ನ ಯಾರು ಉತ್ತರಿಸ್ಬೇಕು? ಆ ಪ್ರಶ್ನೆಗೆ ಯಾರೂ ಕೂಡ ಉತ್ತರಿಸಲಿಲ್ಲ. ಈ ಕಡೆ ಸರ್ಕಾರನೂ ಏನು ನಿರ್ಧಾರ ತೆಗೆದುಕೊಳ್ಳಿಲ್ಲ, ಈ ಕಡೆ ಕೋರ್ಟು ಏನು ನಿರ್ಧಾರ ತೆಗೆದುಕೊಳ್ಳಿಲ್ಲ. ಈ ಮಧ್ಯೆ ಜನರು ಮಾತ್ರ ಪರದಾಡೋದು ಮಾತ್ರ ತಪ್ಪಿಲ್ಲ. ಸೊ ಇಷ್ಟಂತೂ ಹೇಳಬಲ್ಲೆ, ಯಾಕಂದರೆ ಸರ್ಕಾರನೂ ಒಂದು ನಿರ್ಧಾರ ಬದಲಾಯಿಸ್ತಾ ಇಲ್ಲ, ಈ ಕಡೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಹಿರಿಯ ನಾಗರಿಕರಿಗೆ ತೊಂದರೆ ಆಗ್ತಾ ಇದೆ, ಸರಿಯಾದ ಸಮಯಕ್ಕೆ ಎಕ್ಸಾಮ್ಗೆ ಹೋಗೋಕ್ಕಾಗದೆ ವಿದ್ಯಾರ್ಥಿಗಳು ಗೋಳಾಡ್ತಾ ಇದ್ದಾರೆ. ಯಾಕಂದರೆ ಫುಲ್ ರಶ್, ಎಲ್ಲೋಡಿದ್ರೆ ಹೆಣ್ಮಕ್ಳ ಸಂತತಿ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದರೆ ಎಲ್ಲಿ ಹೋದರೂ ಅವರೇ ಒಂದು 10 ಲಗೇಜು, 5 ಲಗೇಜು ಈ ರೀತಿ ಲಗೇಜ್ಗಳನ್ನು ತುಂಬ್ಕೊಂಡು ತುಂಬಿಕೊಂಡು ಬಸ್ ತುಂಬಿ ತುಂಬಿ ಹೋಗ್ತಾ ಇದ್ದಾವೆ. ಸೊ ಇದರಿಂದ ಅವರಿಗೆ ಸರಿಯಾಗಿ ಎಕ್ಸಾಮ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಫೇಲ್ ಆಗ್ತಾ ಇದ್ದಾರೆ ಎಷ್ಟೋ ಜನ. ಸೊ ಇದರಿಂದ ಸರ್ಕಾರ ಇನ್ನೂ ಕೂಡ ಎಚ್ಚೆತ್ಕೋತಾ ಇಲ್ಲ ಅಂತ ಹೈಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿದ್ರು. ಒಂದಲ್ಲ ಎರಡು ಬಾರಿ ಮನವಿ ಸಲ್ಲಿಸಿದ್ರು. ಆದರೂ ಕೂಡ ಹೈಕೋರ್ಟ್ ಅದನ್ನು ತಿರಸ್ಕಾರ ಮಾಡ್ತಾನೆ ಬಂತು. ಇನ್ನೂ ಕೂಡ ಆ ಕೋರ್ಟನ್ನು, ಆ ತೀರ್ಪನ್ನು ಇನ್ನೂ ಕೂಡ ಏನದು ತೀರ್ಪು ಇನ್ನೂ ಕೂಡ ಅವರು ನಿರ್ಧಾರ ಅಂತ ಪ್ರಕಟಣೆನೇ ಮಾಡಿಲ್ಲ. ಯಾಕಂದರೆ ಅವರು ಇನ್ನೂ ಅದು ಪ್ರಶ್ನೆಯಾಗಿ ಉಳಿಸಿದ್ದಾರೆ, ತಮ್ಮ ತೀರ್ಪನ್ನು ಕೊಡ್ತಾನೇ ಇಲ್ಲ. ಎಷ್ಟು ಬಾರಿ ಅವರು ಮನವಿಯನ್ನು ಸಲ್ಲಿಸಿದ್ರು ಕೂಡ ಅವ್ರಿಗೆ ಯಾವುದೇ ರೀತಿಯಾಗಿ ಕರುಣೆ ಬರ್ತಾ ಇಲ್ವೋ, ಅಥವಾ ಜನರ ಒಂದು ನೋವು ಅವ್ರಿಗೆ ಅರ್ಥ ಆಗ್ತಾ ಇಲ್ವೋ, ಅಥವಾ ಸರ್ಕಾರದ ಒಂದು ಗಿಮಿಕೋ ಏನು ಅಂತ ಇಲ್ಲಿ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕೆ ಕೋರ್ಟ್ ಸುಮ್ಮನೆ ಇದೆ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಕೋರ್ಟ್ ಏನು ಮಾಡಿದೆ ಅಂದರೆ, ಕಾನೂನು ವಿದ್ಯಾರ್ಥಿಗಳು ಏನು ಮನವಿ ಸಲ್ಲಿಸಿದ್ರಲ್ವ, ಸೊ ಆ ಮನವಿಗೆ ಪ್ರಶ್ನೆ ಮಾಡಿದೆ. ಇಷ್ಟು ದಿನ ನಿಮಗೆ ಗ್ಯಾರಂಟಿಗಳು ಕೊಡೋಕ್ಕಿಂತ ಮುಂಚೆ ಯಾವುದೇ ಪ್ರಾಬ್ಲಮ್ ಇರಲಿಲ್ವಾ ಅಂತ ಪ್ರಶ್ನೆ ಕೇಳಿದೆ. ಸೊ ಈ ಪ್ರಶ್ನೆಗೆ ಯಾರು ಉತ್ತರ ಕೊಡ್ಬೇಕು ಹೇಳಿ, ಏನಂತ ಉತ್ತರ ಕೊಡಬೇಕು? ಕೆಲವೊಂದು ಕಡೆ ಹಳ್ಳಿ ಕಡೆ ಇತ್ತು, ಯಾಕಂದರೆ ಅಲ್ಲಿ ಬಸ್ ಇರಲಿಲ್ಲ ಜಾಸ್ತಿ, ಬಸ್ ಪ್ರಾಬ್ಲಮ್ ಇರ್ತಿತ್ತು, ಸೊ ಅದರಿಂದ ರಶ್ ಆಗ್ತಾ ಇತ್ತು. ಆದರೆ ಇಷ್ಟೊಂದು ಶಕ್ತಿ ಯೋಜನೆ ಬಂದಾಗಿನಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಸೊ ಇದು ಅರ್ಥ ಮಾಡಿಕೊಂಡು ತೀರ್ಪನ್ನು ಕೊಡಬೇಕು ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ಸಂಕ್ರಾಂತಿ ಆದಮೇಲೆ ತೀರ್ಪು ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಕಾದು ನೋಡಬೇಕಿದೆ ಎಲ್ಲರೂ ಕೂಡ. ಸೊ ಇನ್ನು ಇದು ಒಂದು ಕಡೆ ಆದರೆ ಈಗ free bus ಯೋಜನೆಯಲ್ಲಿ ಸರ್ಕಾರ ಏನು ನಿರ್ಧಾರ ಮಾಡ್ತಾ ಇದೆ ಅಂದರೆ, ಪುರುಷರಿಗೆ ಏನು ಕೊಟ್ಟೇ ಇಲ್ಲಲ್ವಾ, ಸೊ ಪುರುಷರಿಗೂ ಏನಾದರೂ ಕೊಡಬೇಕು. ಸೊ ಅವ್ರಿಗೂ ಕೂಡ ಒಂದು ಇದರಿಂದ ತೊಂದರೆಯಿಂದ ಪಾರಾಗಬೇಕು ಅಂತ ಯೋಚನೆ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಈಗ ಪುರುಷರಿಗೆ ಮತ್ತೆ ಅವ್ರಿಗೇನೆ ಜೇಬಿಗೆ ಕತ್ರಿ ಅನ್ನೋ ಹಾಗೆ ಅವ್ರಿಗೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಸೊ ಅವ್ರಿಗೆ ತೊಂದರೆ, ಎಲ್ಲಿ ಹೋದರೂ ಕೂಡ ಗ್ಯಾರಂಟಿಯಿಂದ ತೊಂದರೆ ಆಗ್ತಾ ಇರೋದು ಮಾತ್ರ ಇಲ್ಲಿ ಪುರುಷರಿಗೇನೆ. ಯಾಕಂದರೆ free bus ಯೋಜನೆಯಲ್ಲಿ ಮಹಿಳೆಯರು free ಓಡಾಡ್ತಾರೆ, ಪುರುಷರಿಗೆ ಬೆಲೆ ಏರಿಕೆಯಾಗಿದೆ. ಸೊ ಎಲ್ಲ ರೀತಿ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಸೊ ಅದರಿಂದ ಪುರುಷರು ತುಂಬಾ ನೋವಾಗಿದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಪುರುಷರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕಾಗಿ ಕೇಳ್ತಾ ಇದ್ದೀನಿ, ಯಾಕಂದರೆ ನೋಡೋ ಜನರಿಗೆ ಗೊತ್ತಾಗುತ್ತೆ free bus ಯೋಜನೆಯಿಂದ ಎಷ್ಟು ತೊಂದರೆ ಆಗ್ತಾ ಇದೆ ಅಥವಾ ಅದರಿಂದ ಯೂಸ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮಾಡಿ. ಯಾಕಂದರೆ ಯೂಸ್ ಆಗ್ತಾ ಇದ್ದರೆ ಎಲ್ಲೋ ಒಬ್ರಿಗೆ ಬೆರಳೆಣಿಕೆ ಎಷ್ಟು ಜನರಿಗೆ ಮಾತ್ರ ಇಷ್ಟ ಇರೋದು ಈ ಒಂದು free ಯೋಜನೆ, ಎಲ್ಲರಿಗೂ ಕೂಡ ಇಷ್ಟ ಇಲ್ಲ. ಹೇಳ್ತೀನಿ ನಾನು, ಕಡು ಬಡವರಿಗಾಗಿರ್ಬೋದು ಅಥವಾ ಅವ್ರಿಗೆ free ಕೊಟ್ಟು ಅಂದರೆ ದುಡ್ಡು ಕೊಟ್ಟು ಓಡಾಡೋಕೆ ಆಗ್ತಾ ಇಲ್ಲಲ್ವಾ, ಸೊ ಅಂಥವ್ರಿಗೆ ಮಾತ್ರ ಯೂಸ್ ಆಗ್ತಾ ಇದೆ ಹೊರತು ಮಾಮೂಲಿ ಎಲ್ಲ ಜನರಿಗೂ ಇಷ್ಟು ದಿನ ಫ್ರೀಯಾಗಿ ಇದ್ದಿಲ್ಲ ಅಲ್ವಾ. ಈಗ 2 ವರ್ಷದಿಂದ free ಬಂದಿದೆ, ಇಷ್ಟು ದಿನ ಓಡಾಡಿಲ್ವೇ? ಅದಕ್ಕಾಗಿ ಎಲ್ಲರೂ ಕೂಡ ಕೇಳ್ತಾ ಇರೋದು ಒಂದೇ, ನೆಮ್ಮದಿ ಕೊಡಿ. ಯಾಕಂದರೆ ಬಸ್ಸಲ್ಲಿ ಕೂತ್ಕೊಂಡು ಹೋಗೋಕ್ಕೆ ಯಾರಿಗೂ ಕೂಡ ನೆಮ್ಮದಿ ಅನ್ನೋದೇ ಇಲ್ಲ, ಒಂದಲ್ಲ ಒಂದು ರೀತಿಯಾಗಿ ತೊಂದರೆ ಆಗ್ತಾನೇ ಇದೆ ಶಕ್ತಿ ಯೋಜನೆಯಿಂದ. ಅದರಿಂದ free bus ಯೋಜನೆ ನಿಮ್ಗೆ ಕೊಡೋದು ತಪ್ಪಲ್ಲ, ಅದರಲ್ಲಿ ಏನಾದರೂ ರೂಲ್ಸ್ ತೊಗೊಂಡು ಬನ್ನಿ ಅಲ್ಲ, ಯಾವುದಾದ್ರೂ ರೀತಿಯಾಗಿ ರೂಲ್ಸ್ ತೊಗೊಂಡು ಬನ್ನಿ. ಇಂತಿಷ್ಟೇ ಬಸ್ಸಲ್ಲಿ ಇಷ್ಟೇ ಜನ ಹೋಗಬೇಕು ಅಥವಾ ಇಷ್ಟೇ ಸೀಟ್ಗಳಿರಬೇಕು, ಇಷ್ಟೇ ಜನ ಹತ್ತಬೇಕು, ಏನಾದರೂ ಮಾಡಿದ್ರೆ ತಾನೇ ಒಂದು ಉದ್ಧಾರ ಅನ್ನೋದು ಒಂದು ಏನಾದರೂ ಆಗುತ್ತೆ ಅನ್ನೋಕ್ಕೆ ಹೇಳ್ತಾ ಇದ್ದಾರೆ. ಯಾಕಂದರೆ ಅಪಘಾತಗಳು ತಪ್ತವೆ, ಎಷ್ಟೋ ಬಸ್ಗಳು ಉರುಳಿರೋದು ನಾವು ನೋಡಿದ್ದೀವಿ, ಬಿದ್ದೋಗಿ ಎಷ್ಟೋ ಜನ ಗಾಯಗೊಂಡಿದ್ದಾರೆ, ಬಸ್ಸೇ ಬ್ಲಾಸ್ಟ್ ಆಗಿದೆ. ಯಾಕಂದರೆ ವೇಟ್ ತಡಿಯೋಕ್ಕಾಗ್ದೇನೆ ತುಂಬ್ತಾರೆ ತುಂಬ್ತಾರೆ, ಕಂಡಕ್ಟರ್ ಅಷ್ಟು ತುಂಬ್ತಾರೆ ಜನನ, ಡೋರ್ ಹತ್ರ ನಿಂತ್ಕೋತಾರೆ. ಸೊ ಡೋರ್ ಹತ್ರ ನಿಂತ್ಕೊಂಡು ಎಷ್ಟೋ ಜನ ಕೈ ಕಳ್ಕೊಂಡಿದ್ದಾರೆ, ಕಾಲು ಕಳ್ಕೊಂಡಿದ್ದಾರೆ, ಬಿದ್ದುಬಿಟ್ಟು ಪ್ರಾಣನೇ ಕಳ್ಕೊಂಡಿದ್ದಾರೆ. ಸೊ ಈ ರೀತಿ ಸಿಚುವೇಶನ್ ಉಂಟಾಗ್ತಾ ಇದೆ. ಸೊ ಅದರಿಂದ ಸರ್ಕಾರ ಏನು ಮಾಡಬೇಕು ಅಂದರೆ free bus ಯೋಜನೆ ಕೊಟ್ಟರು ತಪ್ಪಿಲ್ಲ, ಯಾಕಂದರೆ ಅವ್ರ ನಿರ್ಧಾರ ಅವ್ರು ಕೊಟ್ಟಿದ್ದಾರೆ. ಆದರೆ ಅದರಲ್ಲಿ ಏನಾದರೂ ರೂಲ್ಸ್ ತೊಗೊಂಡು ಬರಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ. ಸೊ ಅದಕ್ಕಾಗಿ ಎಲ್ಲರಿಗೂ ಕೂಡ ಒಂದು ಆಸೆ ಇರುತ್ತೆ, free ಕೊಟ್ಟಿದ್ದಾರೆ ಓಡಾಡಬೇಕು ಅಂತ. ಸೊ ಓಡಾಡಲಿ ಬೇಡ ಅನ್ನಲ್ಲ, ಆದರೆ ಹುಷಾರಾಗಿ ಓಡಾಡಲಿ ಅನ್ನೋದು ಎಲ್ಲರ ಕಲ್ಪನೆ. ಸೊ ಈ ರೀತಿಯಾಗಿ ಒಂದು ಕೋರ್ಟ್ ನಿರ್ಧಾರ ಆಗಿದೆ. ಸೊ ಅದೇ ರೀತಿ ಸಂಕ್ರಾಂತಿ ಆದಮೇಲೆ ಬಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಬಸ್ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಸೊ ಈಗ KH Patil ಅವರು ಹೇಳಿರೋ ಪ್ರಕಾರ, ಸೊ ಅಂದರೆ ಇದೇ ತಿಂಗಳು ಜನವರಿ 5ನೇ ತಾರೀಕಿನಿಂದ ಬೆಲೆ ಏರಿಕೆ ಆಗುತ್ತೆ, ಅಂದರೆ ಬಸ್ ಟಿಕೆಟ್ ದರ ಏರಿಕೆ ಆಗುತ್ತೆ ಅಂತ ಹೇಳಿದ್ದಾರೆ 15%. ಸೊ ನೀವು ಓಡಾಡೋರು ಯಾವ ರೀತಿ ಓಡಾಡಬೇಕು ನಿಮಗೆ ಗೊತ್ತೇ ಇರುತ್ತೆ. ಸೊ ಅಲ್ಲಿ ವಿಚಾರ ಮಾಡಿ ಮಾಡೋದೇನು ಇಲ್ಲ, ಯಾಕಂದರೆ ಏರ್ಸಿದ್ದಾನೆ ಅಂದಮೇಲೆ ಕೊಟ್ಟು ಓಡಾಡಲೇಬೇಕು. ಸೊ ಈಗ 15% ಅಂದರೆ ಅಲ್ಲಿಗೆ ನಮಗೆ ಮೈಸೂರು ಟು ಬೆಂಗಳೂರು ಹೋಗೋಕ್ಕೆ ನಿಮಗೆ ನಾನು ಆವಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಎಷ್ಟು ಬೆಲೆ ಆಗುತ್ತೆ, ಆನಂತರ ಎಷ್ಟು ನಮಗೆ ದುಡ್ಡು ಅಲ್ಲಿ ಕೊಡಬೇಕು ನಾವು ಹೆಚ್ಚಳ ಅನ್ನೋದನ್ನು. ಸೊ ನೀವು ಯಾರನ್ನ ನೋಡಿಲ್ಲ ಅಂದರೆ ಹೋಗಿ ಒಂದ್ಸಾರಿ ನೋಡಬಹುದು, ಚೆಕ್ ಮಾಡಬಹುದು. ಸೊ ಹಾಗೆಯೇ ನಿಮ್ಮ ಪ್ರಕಾರ ಈ ಒಂದು ಯೋಜನೆಯನ್ನು ಬಂದ್ ಮಾಡಬೇಕಾ ಬೇಡವಾ ಅನ್ನೋದನ್ನು ತಪ್ಪದೇ ಕಾಮೆಂಟ್ ಮಾಡಿ. ಯಾಕಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಆದರೂ ಕೂಡ ಗ್ಯಾರಂಟಿಗಳನ್ನು ಮುಂದುವರಿಸ್ತಾ ಇದ್ದಾರೆ. ಯಾಕೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆ ಇವರು ಕೊಟ್ಬಿಟ್ಟಿದ್ದಾರೆ, ಇರಲಿ ಬೇಡ ಅನ್ನಲ್ಲ, ಕೊಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಸಾಲ ಮಾಡಿ ಆದರೂ ನೀವು ಈ ರೀತಿ ಯೋಜನೆಗಳೆಲ್ಲ ಮುಂದುವರಿಸೋದು ತಪ್ಪು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟು ದಿನ ಮುಂದುವರಿಯುತ್ತೋ ಗೊತ್ತಿಲ್ಲ. ಈಗಾಗಲೇ 2,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಳ್ಳೋಕ್ಕೆ ಹೊರಟಿದ್ದಾರೆ ಸರ್ಕಾರ. ಸೊ 2,000 ಕೋಟಿ ಏನು ತಮಾಷೆನಾ? ಸೊ ಅದನ್ನು ಸಾಲ ತೆಗೆದುಕೊಂಡು ಈಗ ಎಲ್ಲರಿಗೂ ಕೂಡ free ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ shaktiyojane ನಿಲ್ಲಿಸಲ್ಲ ನಿಲ್ಲಿಸಲ್ಲ ಅಂತಲೇ ಹೇಳ್ತಿದ್ದಾರೆ. ಆದರೆ ಜನರು ಮಾತ್ರ ನಿಲ್ಲಿಸಿ ನಿಲ್ಲಿಸಿ ಅಂತಲೇ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ನನ್ನ ಒಂದು ವಿಡಿಯೋದಲ್ಲಿ 50 ಅಲ್ಲ 90% ಕಮೆಂಟ್ಗಳೆಲ್ಲವೂ ಕೂಡ ಬಂದ್ ಮಾಡಿ ಬಂದ್ ಮಾಡಿ. ಸೊ 90% ಜನ ಏನು ಹೇಳ್ತಾ ಇದ್ದಾರೆ ಅಂದರೆ ಬಂದ್ ಮಾಡಿ, shaktiyojane ಬೇಡ, ಫ್ರೀ ಬಸ್ ಬೇಡ, ಬಂದ್ ಮಾಡಿ ಬಂದ್ ಮಾಡಿ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದು 90% ನನ್ನ ಕಮೆಂಟಲ್ಲೂ ಕೂಡ ನೀವು ಹೋಗಿ ನೋಡಬಹುದು. ನನ್ನ ವಿಡಿಯೋದಲ್ಲಿ ಎಲ್ಲರೂ ಕೂಡ ಪುರುಷರಂತ ಏನಿಲ್ಲ, ಮಹಿಳೆಯರು ಕೂಡ ಕಮೆಂಟ್ ಮಾಡಿದ್ದಾರೆ, ಬೇಡ ನಮಗೆ ಫ್ರೀ ಬಸ್ ಬೇಡ, ನಾವು ದುಡ್ಡು ಕೊಟ್ಟೆ ಓಡಾಡ್ತೀವಿ, ನಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಆಗೋದು ಬೇಡ ಅಂತ ಮಹಿಳೆಯರು ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ನೀವು ನೋಡ್ತಿರಬಹುದು ಕಮೆಂಟ್ಗಳನ್ನು, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಮಾಡಬೇಡಿ, ಯಾಕಂದರೆ ಕಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ರಿಗೂ ಕೂಡ ಹೇಳೋದೊಂದೇ, ನಿಮ್ಗೆ ಇಷ್ಟ ಇದ್ದರೆ ಅದನ್ನು ಮುಂದುವರಿಸ್ಬೇಕಾ ಬೇಡ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ಶಕ್ತಿ ಯೋಜನೆಯಿಂದ ಏನು ತೊಂದರೆ ಆಗ್ತಾ ಇದೆ ಅಥವಾ ಈ ಒಂದು ಫ್ರೀ ಬಸ್ ಯೋಜನೆ ಕೊಟ್ಟಾಗಿನಿಂದ ಒಂದು ಪರಿಸ್ಥಿತಿ, ರಾಜ್ಯದ ಪರಿಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ತಪ್ಪದೇ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೊಂದು ನ್ಯೂಸ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.